ಎಲ್ಲರಿಗೂ ಜೈ ಭೀಮ್, ನಮಸ್ಕಾರ ಕರ್ನಾಟಕದ ಜನತೆಗೆ. ಇವತ್ತು ಈ ವಿಡಿಯೋ ಮಾಡುವ ಮುಖ್ಯ ಉದ್ದೇಶ ಏನಂದರೆ, ಈಗಾಗಲೇ ನಮ್ಮ ಸರ್ವಧರ್ಮ ಸೇವಾ ವೆಲ್ಫೇರ್ ಟ್ರಸ್ಟ್ ಬಡವರ ಸೇವಾ ಕೇಂದ್ರದ ಮೂಲಕ ಸುಮಾರು ಸಾಮಾಜಿಕ ಸೇವೆಗಳನ್ನು ವಿಭಿನ್ನ ರೀತಿಯಲ್ಲಿ ಮಾಡಿಕೊಂಡು ಬಂದಿದ್ದೀವಿ. ಈಗಾಗಲೇ ಮತ್ತೊಂದು ಸಾಮಾಜಿಕ ಸೇವೆಯನ್ನು ಕೈಗೊಂಡಿದ್ದೇನೆ. ವಿಷಯ ಏನಂದರೆ ಸ್ನೇಹಿತರೆ, ನಾವು ಆರಾಮಾಗಿ ಆರೋಗ್ಯವಾಗಿರ್ತೀವಿ. ಆಕಸ್ಮಿಕವಾಗಿ ಯಾವುದೋ ಒಂದು ಅಪಘಾತದಿಂದ ನಾವು ನಿಧನರಾಗ್ತೀವಿ. ನಿಧನ ಆಗೋದಕ್ಕಿಂತ ಮುಂಚಿತವಾಗಿ ನಮ್ಮ ದೇಹದಲ್ಲಿರ್ತಕ್ಕಂಥ ಎಲ್ಲ ಅಂಗಾಂಗಗಳನ್ನು ಆಸ್ಪತ್ರೆಗಳಿಗೆ, ಕೆಲವು ವ್ಯಕ್ತಿಗಳಿಗೆ ಅವಶ್ಯಕತೆ ಇರತಕ್ಕಂಥ ವ್ಯಕ್ತಿಗಳಿಗೆ ದಾನ ಮಾಡುವ ಕಾರ್ಯಕ್ರಮವನ್ನು ಕೈಗೊಳ್ಬೇಕು ಅಂದ್ಕೊಂಡು ಈ ಒಂದು ವಿಡಿಯೋ ಮಾಡ್ತಾಯಿದ್ದೀನಿ. ಈಗಾಗಲೇ ಒಬ್ಬರು ರೆಡಿಯಾಗಿದ್ದಾರೆ. ಅಣ್ಣ, ನಾನು ಆರೋಗ್ಯವಾಗಿದ್ದೀನಿ, ಯಾವಾಗಾದರೂ ಏನಾದರೂ ಅಪಘಾತ ಬಂದು ನಾನು ನಿಧನ ಆದರೆ ನನ್ನ ದೇಹದಲ್ಲಿರ್ತಕ್ಕಂಥ ಉಪಯೋಗ ಆಗ್ತಕ್ಕಂಥ ಅವಯವಗಳನ್ನು ಆಸ್ಪತ್ರೆಗಳಿಗೆ ನಾನು ಧಾರಾಳವಾಗಿ ಈಗಲೇ ಒಂದು ಬರೆದು ಕೊಡ್ತೀನಿ ಅಣ್ಣ ಅಂತ ಒಬ್ಬ ವ್ಯಕ್ತಿ ನನಗೆ ಫೋನ್ ಮಾಡಿ ಹೇಳ್ದ. ಅದೇ ರೀತಿ ನಮ್ಮ ಸೇವಾ ಕೇಂದ್ರದ ಮೂಲಕ ತಮ್ಮಲ್ಲಿ ವಿನಂತಿಸಿಕೊಳ್ಳೋದೇನೆಂದರೆ, ಅತಿ ಶೀಘ್ರದಲ್ಲಿ ಒಂದು ಆರೋಗ್ಯದ ಒಂದು ಕಾರ್ಯಕ್ರಮ ಕೈಗೊಳ್ತೀನಿ. ಯಾರಾದರೂ ನೀವು ಈಗಾಗಲೇ ಆರೋಗ್ಯವಾಗಿರ್ತಕ್ಕಂಥವ್ರು ನೀವು ಬಂದು ನಮ್ಮ ಜೊತೆನೇ ಕೈ ಜೋಡಿಸ್ಬೋದು. ನೀವು ಸಹ ನಿಮ್ಮ ದೇಹದಾನವನ್ನು, ನಿಮ್ಮ ದೇಹದಲ್ಲಿರ್ತಕ್ಕಂಥ ಅಂಗಾಂಗಗಳನ್ನು ಆಸ್ಪತ್ರೆಗಳಿಗೆ ನೀವು ಬರೆದುಕೊಡೋದಾಗಿದ್ದರೆ ನನ್ನ ಜೊತೆ ಕೈ ಜೋಡಿಸಿ. ನನ್ನ ದೂರವಾಣಿ ನಂಬರ್ 9035990651. ಯಾಕೆ ನನ್ನಲ್ಲಿ ಕೈ ಜೋಡಿಸಿ ಅಂದರೆ, ಅವ್ರನ್ನ ಪ್ರೀತಿಪೂರ್ವಕವಾಗಿ ಈ ಒಂದು ಕಾರ್ಯಕ್ರಮದ ಮೂಲಕ ಅವರಿಗೆ ಸನ್ಮಾನಿಸಿ ಸತ್ಕರಿಸಿ ಈ ಒಂದು ಕಾರ್ಯಕ್ರಮ ಕೈಗೊಂಡು ಏನು ಈವಾಗಲೇ ಮುಂದೆ ಆಲೋಚನೆ ಮಾಡಿಕೊಂಡು ಹೇಗೆ LIC ಬಾಂಡನ್ನು ಮಾಡಿಸ್ಕೊಂತಾರೆ, ಆರೋಗ್ಯದ ಬಗ್ಗೆ ಹೆಚ್ಚಾಗಿ ಗಮನವಹಿಸಿಕೊಂಡು ಕುಟುಂಬಕ್ಕೆ ಏನಾದರೂ ಒಂದು ಆರ್ಥಿಕ ಸ್ತಂಭ ಆಗಬೇಕು, ಏನಾದರೂ ಅವ್ರಿಗೆ ಫೈನಾನ್ಸಲ್ಲಿ ಕುಟುಂಬಕ್ಕೆ ಏನಾದರೂ ಒಂದು ನೆಲೆ ಆಗಬೇಕು ಅಂತ ಯಾವ ರೀತಿ ಆಲೋಚನೆ ಮಾಡ್ತೀವಿ, ಅದೇ ರೀತಿ ನಮ್ಮ ದೇಹದಲ್ಲಿರ್ತಕ್ಕಂಥ ಅಂಗಾಂಗಗಳನ್ನು ಯಾರಿಗೆ ಅವಶ್ಯಕತೆ ಇದೆಯೋ ಅವರಿಗೆ ನಾವು ಇದನ್ನು ನೀವು ಕೊಡೋದ್ರಿಂದ, ಈ ದಾನ ಮಾಡೋದ್ರಿಂದ ಇಲ್ದಂಥವ್ರಿಗೆ, ಕಣ್ಣಿಲ್ದಂಥವ್ರಿಗೆ ಕಣ್ಣು ತೋರಿಸಿದಂಗೆ ಆಗುತ್ತೆ. ಅವರ ದೇಹದಲ್ಲಿ ಕೆಲವು ಅಂಗಾಂಗಗಳು ಇಲ್ಲದಂಥ ವ್ಯಕ್ತಿಗಳಿಗೆ ನೀವು ಏನೋ ಯಾವ ಒಟ್ಟು ಈ ಭೂಮಿಯಲ್ಲಿ ನಾವು ಮರಣ ಹೊಂದೋದೇ ಖಚಿತ. ಆದರೆ ಇವಾಗಲೇ ಆಸ್ಪತ್ರೆಗೆ ನೋಂದಣಿ ಮಾಡಿ ಆ ಒಂದು ಮಾನವೀಯತೆಯ ಸಾಮಾಜಿಕ ಸೇವೆಯನ್ನು ಮಾಡೋದು ಪ್ರತಿಯೊಬ್ಬರ ಕರ್ತವ್ಯ. ಆದರೆ ಕೆಲವರು ನಾವ್ಯಾಕೆ ಮಾಡಬೇಕು ಅನ್ನೋ ಒಂದು ಕೆಲವರ ಆಲೋಚನೆಗಳು, ವೈಯಕ್ತಿಕ ಆಲೋಚನೆ ಬಗ್ಗೆ ನಾವು ಕಾಮೆಂಟ್ ಮಾಡಲ್ಲ. ದಯವಿಟ್ಟು ಅತಿ ಶೀಘ್ರದಲ್ಲಿ ಈ ಒಂದು ಕಾರ್ಯಕ್ರಮವನ್ನು ಕೈಗೊಂಡು ಏನು ತಾವೇನಾದರೂ ಈ ಒಂದು ದೇಹದ ಅಂಗಾಂಗಗಳನ್ನು ಹೀಗೆ ನಾವು ಆರೋಗ್ಯವಾಗಿದ್ದಾಗ ನಾನು ಈ ಒಂದು ಆಸ್ಪತ್ರೆಗೆ ದಾನ ಮಾಡ್ತೀನಿ ಅನ್ನೋರಾಗಿದ್ದರೆ ನನ್ನ ಜೊತೆ ಕೈ ಜೋಡಿಸಿ. ನನ್ನ ದೂರವಾಣಿ ನಂಬರ್ 9035990651. ಮತ್ತೊಮ್ಮೆ ಹೇಳ್ತೀನಿ, ಯಾಕಂತೇಳು ನೀವು ಕೈ ಜೋಡಿಸಿದಾಗ ಒಂದು ನಿಮಗೆ ಆದಂಥ ನೀವು ದಾನ ಮಾಡಿರ್ತಕ್ಕಂಥ ನಿಮ್ಮ ವ್ಯಕ್ತಿಗಳಿಗೆ ಪ್ರೀತಿಪೂರ್ವಕವಾಗಿ ನಮ್ಮ ಸೇವಾ ಕೇಂದ್ರದ ಮೂಲಕ ಸನ್ಮಾನಿಸಿ, ಸತ್ಕರಿಸಿ ನಿಮಗೆ ಒಂದು ಕೃತಜ್ಞತೆ ಮತ್ತು ಅಭಿನಂದನೆ ಸಲ್ಲಿಸುವ ಕಾರ್ಯಕ್ರಮವನ್ನು ಕೈಗೊಳ್ತಾ ಇದ್ದೀನಿ. ಹಾಗೆ ಈ ಆರ್ಥಿಕ ಸಂಪನ್ಮೂಲಕ್ಕಾಗಿ ನಾನು ತಮಗೆ ಕೈ ಜೋಡಿಸೋಕೆ ತಾವು ನಮ್ಮ ಜೊತೆ ಕೈ ಜೋಡಿಸ್ಬೇಕಂತ ನಾನು ವಿನಂತಿಸ್ಕೊಳ್ತೀನಿ. ಈಗಾಗಲೇ ಸುಮಾರು ಸಾಮಾಜಿಕ ಸೇವೆಗಳನ್ನು ವಿಭಿನ್ನ ರೀತಿಯಲ್ಲಿ ಮಾಡ್ಕೊಂಡು ಬಂದಿದ್ದೀನಿ. ಈಗಾಗಲೇ ಅಂತಿಮ ಯಾತ್ರೆಯ ವಾಹನವನ್ನು ತರಬೇಕು ಅಂದ್ಕೊಂಡಿದ್ದೀನಿ. ಅಂತಿಮ ಯಾತ್ರೆಯ ವಾಹನದ ಆರ್ಥಿಕ ಕೊರತೆ ಇದೆ. ದಯವಿಟ್ಟು ಆರ್ಥಿಕ ಕೊರತೆಯನ್ನು ತಾವು ಸಹಾಯ ಮಾಡೋದ್ರ ಮೂಲಕ ಈ ಒಂದು ಮಾನವೀಯತೆಯ ನನ್ನ ಸೇವಾ ಕೇಂದ್ರದಲ್ಲಿ ಏನು ಸರ್ವಧರ್ಮ ಸೇವಾ ವೆಲ್ಫೇರ್ ಟ್ರಸ್ಟ್ ಬಡವರ ಸೇವಾ ಕೇಂದ್ರದಲ್ಲಿ ಅಂತಿಮ ಯಾತ್ರೆಯ ಅಗತ್ಯವಾದ ವಸ್ತುಗಳನ್ನು ಇಟ್ಟು ಮಾನವೀಯತೆಯಿಂದ ಸಾಮಾಜಿಕ ಸೇವೆ ಮಾಡೋಣ ಅಂದುಕೊಂಡಿದ್ದೇನೆ. ದಯವಿಟ್ಟು ಆತ್ಮೀಯ ಸ್ನೇಹಿತರೆ, ನನ್ನ ಜೊತೆ ಕೈ ಜೋಡಿಸಿ ತಮ್ಮ ಕೈಲಾದಷ್ಟು ಸಹಾಯ ಮಾಡಿ. ಏನು ಭೂಮಿಯಲ್ಲಿ ನಾವು ಸಾವಿರಾರು ಕೋಟಿ ಗಳಿಸಿದರೂ ಸಹ ಎಲ್ಲವನ್ನು ಬಿಟ್ಟು ಹೋಗ್ತಕ್ಕಂಥವ್ರು. ಇಲ್ಲಿ ನನ್ನಂಥ ಯಾರೇ ಮಾಡಲಿ ಸಾಮಾಜಿಕ ಸೇವೆ, ನೀವು ಲಕ್ಷ, 2 ಲಕ್ಷ, 10 ಲಕ್ಷ ಕೊಡು ಅಂತ ಹೇಳ್ತಾ ಇಲ್ಲ. ನಿಮ್ಮ ಕೈಲಾದಷ್ಟು ಅಲ್ಪ ಸೇವೆ ಮಾಡಿ ಮಾನವೀಯತೆಯುಳ್ಳವರಾಗಿ ನೀವು ವರ್ತಿಸ್ರಿ ಅನ್ನೋ ಒಂದು ಆಶಾಭಾವದ ಮೂಲಕ ಈ ಸಾಮಾಜಿಕ ಜಾಲತಾಣದಲ್ಲಿ ನಾನು ಮನವಿ ಮಾಡಿಕೊಳ್ತಾ ಇದ್ದೀನಿ. ನನ್ನ ಕಾರ್ಯಗಳು, ನನ್ನ ಕೆಲಸಗಳು, ಅಂತಿಮ ಯಾತ್ರೆಯ ಅಗತ್ಯವಾದ ವಸ್ತುಗಳು ನನ್ನ ಬಳಿ ಪ್ರತಿಯೊಬ್ಬರು ಬಂದು, ಯಾರು ನೊಂದಂಥವರು, ಕಷ್ಟದಲ್ಲಿರ್ತಕ್ಕಂಥವ್ರು, ಬಡವರು ಬಂದು ಈ ಒಂದು ಸದುಪಯೋಗ ಪಡಿಸಿಕೊಳ್ಳೋ ಒಂದು ಆಶಾಭಾವದ ಮೂಲಕ ನಾನು ಈ ಒಂದು ವಿಡಿಯೋ ಮಾಡ್ತಾ ಇದ್ದೀನಿ. ಸ್ನೇಹಿತರೆ, ದಯವಿಟ್ಟು ಅನ್ಯಥಾ ಭಾವಿಸದೆ, ಯಾರು ನನ್ನ ಬಗ್ಗೆ ಏನಾದರೂ ತಪ್ಪಾಗಿ ಭಾವಿಸದೆ ನನ್ನ ಜೊತೆ ಕೈ ಜೋಡಿಸಿ ನೀವು ಕೊಡ್ತಕ್ಕಂಥ ಪ್ರತಿಯೊಂದು ದೇಣಿಗೆಯನ್ನು ನಾನು ಯಾವುದೇ ಕಾರಣಕ್ಕೂ ಅದನ್ನು ದುರ್ಬಳಕೆ ಮಾಡಿಕೊಳ್ಳೋದಿಲ್ಲ. ಮಾನವೀಯತೆಯಿಂದ ಸಾಮಾಜಿಕ ಸೇವೆಗಾಗಿ ಅದನ್ನು ಬಳಕೆ ಮಾಡ್ತೀನಿ. ಅತಿ ಶೀಘ್ರದಲ್ಲಿ ಒಂದು ಅಂತಿಮ ಯಾತ್ರೆಯ ಪಲ್ಲಕ್ಕಿ ಮತ್ತು ಅಂತಿಮ ಯಾತ್ರೆಯ ವಾಹನ, ಏನು ಅಂತಿಮ ಯಾತ್ರೆಯ ಬೇಕಾಗಿರ್ತಕ್ಕಂಥ ವಾಹನ, ಇನ್ನು ಭಜನೆ ಮಂಡಳ ಸಾಮಾನುಗಳು, ಇವೆಲ್ಲವನ್ನು ತರಬೇಕು ಅಂದ್ಕೊಂಡಿದ್ದೀನಿ. ದಯವಿಟ್ಟು ಆರ್ಥಿಕ ಕೊರತೆ ಇದೆ, ಆರ್ಥಿಕ ಸಹಾಯ ಮಾಡಿ. ಆರ್ಥಿಕ ಸಹಾಯ ಮಾಡೋದ್ರ ಮೂಲಕ ನಿಮ್ಮ ಒಂದು ಮಾನವೀಯತೆಗೆ ಒಂದು ಆಧಾರ ಸ್ತಂಭವಾಗತಕ್ಕಂಥ ನಿಲುವನ್ನು ತಾವು ಕೈಗೊಳ್ಳಬೇಕಂತ ಹೇಳ್ತಾ ಈ ಒಂದೆರಡು ಮಾತುಗಳನ್ನು ವ್ಯಕ್ತಪಡಿಸ್ತಾ ಇದ್ದೀನಿ. ಯಾರು ಅನ್ಯಥಾ ಭಾವಿಸಬೇಡಿ. ನನ್ನ ಫೋನ್ಪೇ ನಂಬರ್ 9035990651. ಇವನೇನಪ್ಪ ಬರೀ ರೋಲ್ ಕಾಲ್, ಫೋನ್ಪೇ ಕಾಲ್ ಅನ್ಕೋಬೇಡಿ. ಬನ್ನಿ, ಎಲ್ಲರೂ ಇರೋದು ಸ್ವಲ್ಪ ದಿನ. ಆ ಸ್ವಲ್ಪ ದಿನ ಸ್ವಲ್ಪ ಸೇವೆ ಮಾಡೋಣ. ಸಾವಿರಾರು ಸೇವೆ ಮಾಡೋದಕ್ಕಿಂತ ಸ್ವಲ್ಪ ಸೇವೆ ಮಾಡಿ ನಮ್ಮ ಜೀವನವನ್ನು ಪಾವನಿ ಮಾಡಿಕೊಳ್ಳೋಣ ಅನ್ನೋಂಥ ಭಾವನೆ ಮೂಲಕ ವ್ಯಕ್ತಪಡಿಸ್ತಾ ಇದ್ದೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಜೈ ಭೀಮ್. ನಮಸ್ಕಾರ.